ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಕಕ್ಕೇಪಾಳ್ಯ ಗ್ರಾಮದ ಗಂಗಯ್ಯ ಎಂಬ ರೈತನಿಗೆ ಸೇರಿದ ಮಾವಿನ ತೋಟಕ್ಕೆ ಕಿಡಿಗೇಡಿಗಳಿಂದ ಬೆಂಕಿ ಇಡಲಾಗಿದ್ದು ಸುಮಾರು ಇನ್ನೂರಕ್ಕೂ ಹೆಚ್ಚು ಮಾವು ಹಾಗೂ ತೆಂಗಿನ ಮರಗಳು ಸುಟ್ಟು ಭಸ್ಮವಾಗಿವೆ. ಸುಮಾರು ಹದಿನೈದು ವರ್ಷಗಳ ಪರಿಶ್ರಮದಿಂದ ಬೆಳೆಸಿದ ರೈತ ಮರಗಳು ಸುಟ್ಟು ಹೋಗಿದ್ದನ್ನು ಕಂಡು ಕಂಗಲಾಗಿದ್ದಾನೆ. ಕುದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಸ್ಥಳಕ್ಕೆ ಧಾವಿಸಿದ ಪೊಲೀಸ್ ಇನ್ಸ್ಪೆಕ್ಟರ್ ನವೀನ್ ಹಾಗೂ ರಾಮಚಂದ್ರಪ್ಪ ಸ್ಥಳವನ್ನ ಪರಿಶೀಲನೆ ಮಾಡಿದ್ದಾರೆ.
ಇದು ಕಕ್ಕೆಪಾಳ್ಯ ಊರಿದು. ಹಿಂಗೆ ಮಧ್ಯಾಹ್ನ ಶನಿವಾರ ಟೈಮಲ್ಲಿ ಎರಡೂವರೆ ಮೂರು ಗಂಟೆ ಟೈಮಲ್ಲಿ ಮಧ್ಯಾಹ್ನ ಹೊತ್ತು ಯಾರೋ ಕಿಡಿಗೇಡಿಗಳು ಹತ್ತು ಕಡೆಯಿಂದ ಬಂದು ಬೆಂಕಿ ಹಚ್ಚಿ, ಹತ್ತು ಕಡೆಯಿಂದ ಜೋರಾಗಿ ಗಾಳಿ ಬೀಸ್ತಾ ಇತ್ತಲ್ಲ, ಹಾಗಾಗಿ ಅಲ್ಲಿ ಬೆಂಕಿ ಹಚ್ಬಿಟ್ಟಿದ್ದಾರೆ. ಅದೆಲ್ಲ ಹತ್ಕೊಂಡು ಬಂದು ಇಡೀ ತೋಟ ಎಲ್ಲ ಮಾವಿನ ತೋಟ ಮತ್ತು ಫಸಲು ಬರ್ತಿದ್ದಂಥ ಇಪ್ಪತ್ತು ವರ್ಷದ ಮರಗಳು ಸುಟ್ಟು ಭಸ್ಮವಾಗಿದೆ. ಸಂಬಂಧಪಟ್ಟ ಇಲಾಖೆಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ. ಯಾರು ಹಚ್ಚಿದಂತ ಮಾಹಿತಿ ಸಿಕ್ಕಿಲ್ಲ. ಹಿಂಗೆ ಕಾರಣಾಂತರದಿಂದ ಏನೋ ತೊಂದರೆ ಆಗಿ ಜಾಸ್ತಿ ನಮಗೂ ಅನ್ಯಾಯ ಆಗಿದೆ. ಅಧಿಕಾರಿಗಳಿಗೆಲ್ಲ ತಹಶೀಲ್ದಾರರು ಪೊಲೀಸ್ ಸ್ಟೇಷನ್ನೆಲ್ಲ ಕೊಟ್ಟು ಇದು ಮಾಡಿದ್ದೀವಿ. ಹಂಗಾಗಿ ನಾವು ಇದನ್ನೇ ನೆಚ್ಕೊಂಡು ಜೀವನ ಮಾಡ್ತಾಯಿದ್ವಿ. ನಾವು ರೈತರ ಕೆಲಸ ಮಾಡ್ತಾಯಿರೋದು. ಹಂಗಾಗಿ ಸರ್ಕಾರದಿಂದ ಏನಾದರೂ ಒಂದು ಸ್ವಲ್ಪ ನಮಗೆ ಇದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ತನಕ ಎಲ್ಲ ಭಸ್ಮವಾಗಿದೆ, ಸುಟ್ಟು ಕರ್ಕಲಾಗಿದೆ, ಮರ ಗಿಡ ಎಲ್ಲ ಹಾಳಾಗೋಗಿದೆ.
ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಇದು ಸರ್ಕಾರದಿಂದ ಹೋಗ್ತಿರಂಗೆ ಇಲಾಖೆ
ಇಂದ ಏನಾದರೂ ಹಾಗಾಗಿ ಸರ್ಕಾರದಿಂದ ಏನಾದ್ರು ನಮಗೆ ಒಂಚೂರು ಮಾ ಇದಾಗಿ ಪರಿಹಾರ ಬರಬೇಕಾಗಿ ಕೇಳ್ಕೊತೀವಿ ಸರ್.
ಪರಿಹಾರ ಬರಂಗ.